ಜನಗಳ ಸಹವಾಸದಿಂದ ಸನ್ಯಾಸಿ ಕೆಟ್ಟಂಗ ಆಗ್ಬಿಟ್ಟಿದೆ.
ಯಾರು ನಿಮ್ಮ ಕುಟುಂಬದಲ್ಲಿ ಜ್ಯೋತಿ ದೀಪ ಹಚ್ಚಿದಾರ? ಹಚ್ಚಿದಾರ ಹೇಳು.
ಅದೆಂತದೇ ದಿಗ್ಬಂಧನ ಕಟ್ಟಾಗಿರ್ಲಿ, ಏನೇ ಆಗಿರ್ಲಿ.
ಎಂತದೇ ಕಟ್ಟಾಗ್ಲಿ, ಅಘೋರಿ ಮಾಂತ್ರಿಕರೇ ಕಟ್ಟಾಕಿದ್ರು ಕೂಡ ಈ ಸ್ಥಾನದಲ್ಲಿ ಅಂತೂ ಬಿಡುಗಡೆ ಅಂತೂ ಖಂಡಿತ.
ದುರ್ಗವ ಚಂದ ಹುಲಿಯೂರ ದುರ್ಗ ಚಂದ, ದುರ್ಗ ದುರ್ಗವ ಚಂದ ಹುಲಿಯೂರ ದುರ್ಗ.
ದೇವತೆಗೆ ಆಹಾರ ಕೊಡು ಅಂತ ಹೇಳಿದ್ರೆ ದೆವ್ವಗಳಿಗೆ ಆಹಾರ ಕೊಡುವಂತ ಪರಿಸ್ಥಿತಿ ಬಂದ. ಆ ದೇವತೆನ ಕರೆಕ್ಟಾಗಿ ಮಾಡ್ಕೊಂಡ್ರೆ ಮುಂದೆ ಅಭಿವೃದ್ಧಿ ಚೆನ್ನಾಗಿ ಕೊಡುತ್ತೆ. ಆಗಿನ ಕಾಲದಿಂದ ನಾವು ಮನೇಲೆ ಮಾಡ್ತೀವಿ ಗುರುಗಳೇ, ಆದ್ರೂ ಕೂಡ ನಮ್ ದೇವರು ನಮ್ ಕೈ ಹಿಡಿತಾ ಇಲ್ಲ.
ಹ್ಮ್
ದೇವತೆಯನ್ನ ಕರೆಕ್ಟಾಗಿ ಮಾಡ್ಬೇಕಪ್ಪ. ತಾಯಿನೇ ದೃಷ್ಟಿ ಇಟ್ಟು ಇಂಥ ಕೆಲ್ಸಕ್ಕೆ ಇವನೇ ಬಂದಿರೋದು ಎಲ್ಲಮ್ಮ ತಾಯಿ, ಎಲ್ಲರ ಅಮ್ಮ ಅಂತ ನಾವು ಸಂಪೂರ್ಣವಾಗಿ ಕರಿತೀವಿ.
ಹೌದು.
ಬಾಳಿಗೆ ಭಾಗ್ಯವತಾರಮ್ಮ, ಬಾಳಿಗೆ
ಎಷ್ಟೇ ಗೋಳ ಆಟವಾಗ್ಲಿ, ಎಷ್ಟೇ ಕಷ್ಟಗಳಿದ್ರು ಕೂಡ ನಿಭಾಯಿಸ್ಕೊಂಡು ಹೋಗುವಂತಳು. ಕೆಲವು
ಭಾಗ್ಯವತಾರಮ್ಮ. ಓ ಎಂದು ಕರೆಯಲು ತಾಯಿ ಸುಯೆಂದು ಬರುವ.
ಧೂಪಗಳನ್ನ ಈಗ ಕೆಲವು ಜನ ನಮ್ ತಾತನ ಕಾಲದಿಂದ ನಾವು ಮನೇಲೆ ಮಾಡ್ತೀವಿ ಗುರುಗಳೇ, ಆದ್ರೂ ಕೂಡ ನಮ್ ದೇವರು ನಮ್ ಕೈ ಹಿಡಿತಾ ಇಲ್ಲ ಅಂದಾಗ ಅಲ್ಲಿ ಅವರು ಕೆಲವು ತೊಂದರೆಗಳು ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಕಾಡೋರ್ ಮಾತು ಕೇಳ್ಕೊಂಡು ಅವ್ರವ್ರ ದೇವ್ರನ್ನೇ ಅವ್ರನ್ನೇ ಬಿಡುಗಡೆ ಮಾಡ್ಕೊಂಡ್ಬಿಡ್ತಾರೆ. ಯಾಕೆ ಬಿಡುಗಡೆ ಮಾಡ್ತಾರೆ? ಆ ದೇವತೆ ಬರುವಂತ ಟೈಮ್ಗೆ ಇವರು ಇಲ್ಲಿ ಹೊಲ್ಸ್ ಮಾಡಿರ್ತಾರೆ ಮನೇಲಿ ಕೆಲವು ಜನ.
ಹ್ಮ್ ಹ್ಮ್
ಯಾಕಂದ್ರೆ ದೇವತೆಗೆ ಆಹಾರ ಕೊಡು ಅಂತ ಹೇಳಿದ್ರೆ ದೆವ್ವಗಳಿಗೆ ಆಹಾರ ಕೊಡುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಹ್ಮ್.
ಅವು ಏನ್ ಮಾಡ್ತವೆ, ದೇವತೆಗಳನ್ನ ಓಡಿಸ್ಬಿಡ್ತಾರೆ ಮನೆಯಿಂದ. ದೆವ್ವಗಳು ಮನೆಯಲ್ಲಿ ಬಾಲಾಡ್ತವೆ. ನಾನು ಇಷ್ಟು ವರ್ಷ ಆಗಿದ್ದೆ, ಎಷ್ಟು ವರ್ಷ ಆಗಿತ್ತಪ್ಪ, 20 ವರ್ಷ ಆಗಿದ್ದೆ, ಅವ್ರ ಮನೇಲಿ ವಾಸ ಮಾಡಿದೆ, ನೀ ಹಂಗೆ ಕರ್ದೆ ಅಮ್ಮ, ನನ್ನ ಹೆಂಗ್ ಕರ್ದೆ ನೀನು ಅನ್ನೋ ಶಕ್ತಿ ಕೂಡ ಆಹ್ವಾನ ಆಗಿರುತ್ತೆ. 20 ವರ್ಷಗಳ ಕಾಲ ಆಗಿದೆ, 30 ವರ್ಷಗಳ ಕಾಲ ಆಗಲಿ, ಒಬ್ಬರ ಮೇಲೆ ಅವ್ರ ಮನೆ ದೇವರು ಕೂಡ ದೃಷ್ಟಿ ಇಟ್ಟಾಗ ಈ ಸ್ಥಾನದಲ್ಲಿ ಬಂದಾಗ ಖಂಡಿತವಾಗಿ ಬಿಡುಗಡೆ ಮಾಡ್ಕೊಡ್ತಾರೆ.
ಅದೆಂತದೇ ದಿಗ್ಬಂಧನ ಕಟ್ಟಾಗಿರ್ಲಿ, ಏನೇ ಆಗಿರ್ಲಿ.
ಎಂತದೇ ಕಟ್ಟಾಗ್ಲಿ, ಅಘೋರಿ ಮಾಂತ್ರಿಕರೇ ಕಟ್ಟಾಕಿದ್ರು ಕೂಡ ಈ ಸ್ಥಾನದಲ್ಲಿ ಅಂತೂ ಬಿಡುಗಡೆ ಅಂತೂ ಖಂಡಿತ, ಕ್ಷಣದಲ್ಲೇ ಬಿಡುಗಡೆ ಆಗುತ್ತೆ.
ಕ್ಷಣದಲ್ಲೇ ಮಾಡ.
5 ವಾರದಲ್ಲಿ ಬಂದು ಸೇವೆ, ಅಮ್ಮ ಸೇವೆಯನ್ನ ಮಾಡ್ಬೇಕು.
ಅಂದ್ರೆ ಅಂದ್ರೆ 5 ವಾರ ಅಂತ ಹೇಳಿದ್ರೆ ಅಮಾವಾಸ್ಯೆಗೆ ಬರ್ಬೇಕಲ್ಲ, ಅಂದ್ರೆ ವಾರ ವಾರ ಬರ್ಬೇಕು.
ಇಲ್ಲ, ವಾರ ವಾರ ಬಂದು ನಡೀತೆ. ಆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ವಿಶೇಷವಾಗಿರ್ತವೆ, ಅವತ್ತು ತಾಯಿ ಬರಲ್ಲ.
ಹ್ಮ್ ಹ್ಮ್.
ಯಾಕಂದ್ರೆ ಒಂದೊಂದ್ಸಲಿ ಪೂಜೆಗೆ ನಿಂತ್ಕೊಳ್ಳುವಾಗ ಒಂದು 4 ಜನಕ್ಕೆ 5 ಜನಕ್ಕೆ ವಾಗ್ದಾನ ಕೊಡುತ್ತೆ. ಬಾಕಿ ವಾರಗಳಲ್ಲಿ ಮಂಗಳವಾರ, ಭಾನುವಾರ, ಶುಕ್ರವಾರಗಳಲ್ಲಿ ವಾಗ್ದಾನ ಕೊಡುತ್ತೆ. ಅವ್ರ ಮನೆ ದೇವರು ಯಾವುದೇ ಕಡೆಯಿಂದ ಕಟ್ಟಾಕಿದ್ರು ಕೂಡ ಬಿಡುಗಡೆ ಮಾಡಿಕೊಡುವಂತ ಶಕ್ತಿ ಈ ಒಂದೊಂದು.
ಮತ್ತೆ ಇನ್ನೊಂದ್ ನೋಡಿದ್ವಿ ನಾವು, ಯಾರು ನಾನ್ ಫಸ್ಟ್ ಕೇಳ್ಬೇಕು ಅಂತ ಕುತ್ಕೊಂತಾರೆ, ಬಟ್ ಆದ್ರೆ ಅಮ್ಮ ಅವರೇ ಆಯ್ಕೆ ಮಾಡಿ ಕರಿಯೋಂಥದ್ದು ಆಗಿದೆ.
ಇಲ್ಲ ಇಲ್ಲ ಇಲ್ಲ, ಕೆಲವು ಸನ್ನಿವೇಶದಲ್ಲಿ ವಾಗ್ದಾನ ಹೇಳ್ಬೇಕಾದ್ರೆ ಒಬ್ಬೊಬ್ಬರಾಗಿ ಮುಂದೆ ಬಂದು ಕೇಳ್ತಾರೆ.
ಹ್ಮ್
ಆದ್ರೆ ಇಲ್ಲಿ ಆ ತರ ಪರಿಸ್ಥಿತಿಗಳು ಇಲ್ಲ.
ಹ್ಮ್
ತಾಯಿನೇ ದೃಷ್ಟಿ ಇಟ್ಟು ಇಂಥ ಕೆಲ್ಸಕ್ಕೆ ಇವನೇ ಬಂದಿರೋದು.
ಹೌದು.
ಮತ್ತೆ ಮನೆ ವಿಚಾರದಾಗಲಿ, ದೇವತೆ ವಿಚಾರದಾಗಲಿ, ಹಣಕಾಸು ವಿಚಾರದಲ್ಲಿ ಆಗ್ಲಿ ಆ ತಾಯಿನೇ ದೃಷ್ಟಿ ಕೊಟ್ಟಿರ್ತಾಳೆ. ಇಂಥವ್ರು ಇಂಥ ಕಡೆಯಿಂದ ಬಂದವ್ರೆ, ಅವ್ರನ್ನ ಕರೀರಿ ಅಂತ ಹೇಳುತ್ತೆ.
ಮತ್ತೆ ನೀವ್ ಹೇಳಿದ್ರಿ ಆಗ್ಲೇ ಎಷ್ಟೋ ಜನಗಳಿಗೆ ಭಕ್ತಾದಿಗಳಿಗೆ ಕನ್ಸಲ್ ಬಂದಿದ್ದಾರೆ ಅಮ್ಮ ಅಂತ. ಇವಾಗ ಅವ್ರ ಮನೆ ಸಮಸ್ಯೆ ಇರುತ್ತೆ, ಇವಾಗ ಅವ್ರು ಇಲ್ಲಿ ಬರ್ಬೇಕು ಅನ್ಕೊಂತಾರೆ, ಈಗ ಗೊತ್ತಾಗಿ ಬರ್ಬೇಕು ಅಂತ ಅನ್ಕೊಂತಾರೆ, ಬರಕ್ ಆಗಲ್ಲ.
ನಾ ಹೇಳೋದಿಷ್ಟೇ, ಆ ಒಮ್ಮನೆ ದೃಷ್ಟಿ ಕೊಟ್ಟಿರ್ತಾರೆ. ಯಾಕಂದ್ರೆ ಇವಳು ಸಪ್ತ ಮಾತೃಕೆಯಲ್ಲಿ ಇರುವಂತದ್ದು.
ಹ್ಮ್
7 ಜನ ಅಕ್ಕ ತಂಗಿಯರಲ್ಲಿ ನಮ್ಮ ತಾಯಿ ದೊಡ್ಡವಳು, ಎಲ್ಲಮ್ಮ ತಾಯಿ, ಎಲ್ಲರ ಅಮ್ಮ ಅಂತ ನಾವು ಸಂಪೂರ್ಣವಾಗಿ ಕರಿತೀವಿ.
ಹ್ಮ್ ಹ್ಮ್ ಹೌದು. ಹ್ಮ್
ಎಷ್ಟೇ ಗೋಳಾಟವಾಗ್ಲಿ, ಎಷ್ಟೇ ಕಷ್ಟಗಳಿದ್ರು ಕೂಡ ನಿಭಾಯಿಸ್ಕೊಂಡು ಹೋಗುವಂತಳು. ಕೆಲವು ದೇವತೆಗಳು ಏನ್ ಮಾಡ್ತವೆ, ಕೆಟ್ಟ ಆಹಾರವನ್ನ ಕೊಟ್ಟು ಆವಾಹನೆ ಮಾಡ್ತವೆ, ಅದು ಕ್ಷಣ ಮಾತ್ರದಲ್ಲಿ ಬಿಡುಗಡೆ ಆಗುತ್ತೆ.
ಹ್ಮ್ ಹ್ಮ್
ಆದ್ರೆ ಇಲ್ಲ ಹಂಗಿಲ್ಲ, ಸಂಪೂರ್ಣವಾಗಿ ಬಿಡುಗಡೆ ಆಗಿ ನಿಮ್ಮ ಮನೆಗೆ ಒಂದ್ ಹಂತದಲ್ಲಿ ಜೀವಮಾನವನ್ನ ತುಂಬಿಸೋಂಥದ್ದು ಕೊನೆಯವರೆಗೂ.
ಮತ್ತೆ ಈ ತಾಯಿನೇ ಕರ್ಸಿಸಿ ಈ ತಾಯಿನೇ ದಿವ್ಯ ದೃಷ್ಟಿ ಕೊಡುವಂತದ್ದು ಇದೆ.
ಹೌದು,
ಅದು 5 ವಾರದಲ್ಲಿ ಮುಗ್ದೋಗುತ್ತೆ.
5 ವಾರದಲ್ಲಿ ಮುಗಿದೋಗುತ್ತೆ. 5 ವಾರ ಕೆಲವು ಜನಕ್ಕೆ ಕಠಿಣ ಸಮಸ್ಯೆಗಳಿದ್ದಾಗ 9 ವಾರದಲ್ಲಿ ಮುಗ್ದೋಗುತ್ತಮ್ಮ.
ಹ್ಮ್. ಮತ್ತೆ ನೀವು ಇಲ್ಲಿ ಕವಡೆ ಶಾಸ್ತ್ರ ಹೇಳ್ತೀರಾ, ಮತ್ತೆ ಅದು ಯಾವ ತರ?
ಇಲ್ಲಿ ನಾವು ಕಡೆ ಶಾಸ್ತ್ರ ಹೇಳ್ತೀವಿ ಅಂತ ಹೇಳಿದ್ರೆ ತಾಯಿ ಬಂದು ಸೂಚನೆ ಕೊಡುತ್ತೆ, ಇಂತಹದ್ದಲ್ಲಿ ಹಿಂಗ್ ಬಂದ.
ಹ್ಮ್
ಈಗ ಕೆಲವು ಜನಕ್ಕೆ ಅವರೇ ಹೇಳ್ತಾರೆ, ನಾವೇನ್ ಹೇಳಂಗಿಲ್ಲ ಅಂತಾರೆ. ಆದ್ರೆ ನಾವು ಅಲ್ಲಿ ಬಂದಾಗಲೇ ಹೇಳ್ತೀವಿ, ನೀವು ಇಂಥ ಸಮಸ್ಯೆಗೆ ನಿಮ್ ಮಗನಿಗೆ ಮದುವೆ ಆಗಿಲ್ಲ ಅದಕ್ಕಾಗಿ ಬಂದಿದೀವಿ ಅಂತ. ಹೌದು ಬುದ್ಧಿ, ನಾವು ಅದಕ್ಕಾಗಿ ಬಂದಿದೀವಿ ಅಂತಾರೆ.
ಹ್ಮ್
ಒಂದು ಜಮೀನು ವಿಚಾರದಲ್ಲಿ ಬಂದಿದ್ದೀರ ಅಂದ್ರೆ ಹಾ ಇದೇ ಜಮೀನು ವಿಚಾರದಲ್ಲಿ ಬಂದಿದೀವಿ ಗುರುಗಳೇ ಅಂತ ಕೇಳ್ತಾರೆ. ಅದೇ ತರವಾಗಿ ಅಮ್ಮ ನಿನ್ನ ಬಳಿಗೆ ಬಂದಿದ್ದಾರೆ, ಈ ಸಮಸ್ಯೆಯನ್ನ ಬಗೆಹರಿಸ್ಕೊಡ್ತೀಯಾ ಅಂತ ನಾವು ಹಠವಾಗಿ ತಾಯಿಗ ಹಠವಾಗಿ ಕೇಳ್ತೀವಿ.
ಹ್ಮ್.
ಇದನ್ನ ಜಯಿಸ್ಕೊಡ್ಲೇಬೇಕು ನೀನು ಅಂತ ಕೇಳ್ತೀವಿ ನಾವು.
ಅದೆಂತಾನೆ ಕಠಿಣ ಆಗಿರ್ಲಿ ನೀನು ಮಾಡ್ಕೊಡ್ಬೇಕು.
ಎಂತದೇ ಆಗ್ಲಿ ನೀನ್ ಮಾಡ್ಕೊಡ್ಬೇಕು, ನೀನ್ ಮಾಡ್ಕೊಡ್ತೀಯ ಅಂದ್ರೆ ಅಪ್ಪಣೆ ಕೊಡು, ಇಲ್ಲ ಬೇಡ ಅಂತ ಹೇಳ್ತೀವಿ.
ಹ್ಮ್
ಅವಾಗ ಅವಳು ಆಲೋಚನೆ ಮಾಡಿ ಕೊಡ್ತಾಳೆ.
ಹ್ಮ್
ಯಾಕಂದ್ರೆ ಇಲ್ಲಿ ಬಂದು ಕೌಡೆ ಶಾಸ್ತ್ರ ಕೇಳಿ ಕಟ್ಟಿ ಹೊಡ್ಕೊಂಡ್ ಬಂದ ದೇವ್ರ ಹತ್ರ ಹೊರ ಕೇಳ್ತಾರೆ.
ಹ್ಮ್. ಮತ್ತೆ ಇಲ್ಲಿ ಮುಖ್ಯವಾಗಿ ಇಲ್ಲಿ ಹೂ ಪ್ರಸಾದ ಆಗುತ್ತೆ.
ಹೌದು,
ಅದ್ರಲ್ಲಿ ನಂಗೆ ಕ್ವಶನ್ ಏನು ಅಂತ ಅಂದ್ರೆ, ಇವಾಗ ಹೂವ ಬಲಭಾಗದಲ್ಲಿ ಬೀಳುತ್ತೆ, ಮಧ್ಯದಲ್ಲಿ ಬೀಳುತ್ತೆ, ಎಡಗಡೆ ಬೀಳುತ್ತೆ. ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ಇವಾಗ ಹೂವ ಎಡಗಡೆ ಬಿದ್ರೆ ನಮ್ಗೇನೋ ಕೆಟ್ಟದಾಗುತ್ತೆ ಅನ್ನೋದು. ಇವಾಗ ನೀವ್ ಅಂತವ್ರಿಗೆ ಏನ್ ಹೇಳಕ್ ಇಷ್ಟ ಪಡ್ತೀರಾ?
ನಾವ್ ಅಂತವ್ರು ಹೇಳ ಎಡಭಾಗದಲ್ಲಿ ಬಂದಾಗ ಮುಂದೆ ಸೂಚನೆ ತೊಂದರೆ ಆಗಿತ್ತೆ ಮಗನೇ, ಆ ತೊಂದರೆಗಳನ್ನ ಬಿಡುಗಡೆ ಮಾಡ್ಕೋ ಅಂತ ಸೂಚನೆ ಕೊಟ್ಟಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ತಕ್ಷಣ ಕೆಲವ್ರಿಗೆ ಗೊತ್ತಾಗಿರುತ್ತೆ, ಕೆಲವ್ರಿಗೂ ಗೊತ್ತಾಗಲ್ಲ. ಎಡಗಡೆ ಬತ್ತಲ್ಲ ಅನ್ಕೊಂಡು ಯಾವ ಕೆಲವು ಕಡೆ ಪ್ರಸಾದವನ್ನ ತೆಗೆದಾಗ ಅಮ್ಮನ್ ತಲೆ ಮೇಲೆ ತಾನೇ ಬಂದಿರೋದು, ಕೊಡಿ ಯಾವ್ದಾದ್ರು ಅಂತ ಹೇಳ್ತಾರೆ. ಅದು ನಾವ್ ಹಂಗೆಲ್ಲ, ಬಲಗಡೆ ನೀನು ಕರೆಕ್ಟಾಗಿ ಅವ್ರ ಪ್ರಸಾದವನ್ನ ಅವ್ರ ಕಾರ್ಯವನ್ನ ಜಯ ಆಗುತ್ತೆ ಅಂದ್ರೆ ಬಲಗಡೆ ಕೊಡಮ್ಮ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್.
ಆವಾಗ ತಕ್ಷಣವೇ ಆಗುತ್ತೆ ಅಂದ್ರೆ ತಕ್ಷಣವೇ ಕೊಡುತ್ತೆ. ಇಲ್ಲ ಅದು ಮಧ್ಯಂತರದಲ್ಲಿ ಇದೆ ಅಂತ ಹೇಳಿದ್ರೆ ಮಧ್ಯಭಾಗದಲ್ಲಿ ಕೊಡುತ್ತೆ. ತುಂಬಾ ತೊಂದರೆ ಮಾಡೋದ್ರೆ ಶತ್ರುಗಳಿಂದ ತೊಂದರೆ ಆಗುತ್ತೆ ಅಂದ್ರೆ ಎಡಭಾಗ ಕೊಡುತ್ತೆ.
ಅಂದ್ರೆ ಅದು ಅಮ್ಮ ಕೊಡೋದು ಕೆಟ್ಟದ್ದಲ್ಲ, ಅಂದ್ರೆ ಅನ್ನೋದಕ್ಕೆ ಎಡಕ್ಕೆ ಕೊಡ್ತಾರೆ.
ಒಳ್ಳೇದೇ, ಎಚ್ಚೆತ್ಕೋ. ಮುಂದಿನ ಸೂಚನೆ, ಶತ್ರುಗಳು ನಿನ್ ಜೊತೆಯಲ್ಲಿ ಹಿಂದೆ ಇದ್ದಾರೆ, ಅದು ಮುಂದೆ ತೊಂದರೆ ಕೊಡುತ್ತೆ, ಎಡಗಡೆ ಕೊಟ್ಟಿದ್ದೀನಿ, ಎಚ್ಚರಿಕೆ ತಕೋ, ಮತ್ತೊಂದು ವಾರ ಬಂದು ಅದನ್ನ ಬಗೆಹರಿಸ್ಕೊ ಅಂತ ಹೇಳ.
ಹ್ಮ್ ಹ್ಮ್. ಮತ್ತೆ ಇನ್ನೊಂದ್ ಬಲಗಡೆ ಕೊಟ್ಟಿದ ತಕ್ಷಣ ನಂಗ್ ಕೆಲ್ಸ ಆಗ್ಬೇಕಿತ್ತು, ಇವಾಗ ಹೇಳಿತ್ತು ನಂಗ್ ಆಗಿಲ್ಲ ಅನ್ನೋದು ಹೇಳ್ತಾರೆ, ಅದಕ್ಕೆ ಏನ್ ಹೇಳ್ತೀರಾ?
ಕೆಲವು ಜನಕ್ಕೆ ಕೆಲಸ ಆಗ್ಬೇಕಾದ್ರೆ ಅವರು ಆ ನಿಯಮವನ್ನ ಮಾಡಿರಲ್ಲಮ್ಮ.
ಹ್ಮ್
ಇಲ್ಲಿ ತಾಯಿ ಏನ್ ಹೇಳಿರ್ತೋ ಆ ನಿಯಮವನ್ನ ಪಾಲಿಸಿರಲ್ಲ ಕೆಲವು ಜನ, ಬೇಕಾಬಿಟ್ಟಿ ತಗೊಬಿಡ್ತಾರೆ, ಆಗತ್ತೆ ಅಂತ ಭರವಸೆಯಾಗಿ ಹೋಯ್ತದೆ.
ಹ್ಮ್ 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 ಹ್ಮ್.
ಆ ತರ ಅಲ್ಲ. ಈಗ ನಾವು ಆ ತಾಯಿ ಕೊಟ್ಟಿರುವಂತ ಪ್ರಸಾದವನ್ನು ತಗೊಂಡೋಗಿ ಅವನ ಮನೇಲಿ ಧೂಪ ಇಟ್ಟರೆ ಮಾತ್ರ ಸಾಧ್ಯ.
ಏನ್ ಹೇಳಿದ್ದಾರೆ ಅದನ್ ಮಾಡ್ಬೇಕು.
ಧೂಪ ಇಟ್ಟಾಗ ಅವಳು ಬಂದು ಆ ದೃಷ್ಟಿಲಿ ಇರುತ್ತೆ.
ಹ್ಮ್
ಕೆಲವು ಜನ ಜೋಬ್ಗೆ ಹಾಕೊಂಡು ಹೋಯ್ತದೆ, ದೇವಸ್ಥಾನಕ್ಕೆ ಹೋದೋ ನಡಿಯೋ ಅಂತ ಹೇಳ್ತಾರೆ. ಈ ರೀತಿಯಾಗಿ ನಡೀತೆ ಅಮ್ಮ.
ಹ್ಮ್
ಅದನ್ನ ನಾನು ಕೇಳ್ಕೊಳ್ಳೋದು ಭಕ್ತಾದಿಗಳಿಗೆ ಕೇಳ್ಕೊಳ್ಳೋದಂದ್ರೆ, ಅಂದ್ರೆ ಜನರಲ್ಲಿ ಕೆಲವು ಜನ ಏನೇನೋ ಕಲ್ಪನೆ ಮಾಡ್ಕೋತವೆ.
ಹ್ಮ್
ಆ ಕಲ್ಪನೆ ಮಾಡ್ಕೋಬೇಡಿ. ನಿಮ್ಮ ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಕೊಳ್ಳಿ, ಆಕಾಶಕ್ಕೆ ಹೋಗ್ಬೇಡಿ.
ಹ್ಮ್ ಹ್ಮ್
ಅಮ್ಮನ ಹತ್ರ 5 ವಾರದಲ್ಲಿ ಬಂದು ಅವಳ ದರ್ಶನವನ್ನ ಪಡೀರಿ ಅಂತ ಹೇಳ್ತೀವಿ. ಇಲ್ಲೇನು ದುಡ್ಡು ಕಾಸಿಲ್ಲ, ಏನಿಲ್ಲ, ಉಚಿತವಾಗಿ ಅಮ್ಮನ ದರ್ಶನ ಪಡ್ಕೊಳ್ಳಿ, ಅವರಿಂದ ವರ ತಕೊಳ್ಳಿ, ಹೇಳಿಕೆ ಪಡ್ಕೊಂಡು ಮುಂದೆ ಹೋಗಿ ನಿಮ್ಗೆ ಒಳ್ಳೇದಾಗತ್ತೆ ಅನ್ನೋದನ್ನ ಬಯಸ್ತೀವಿ ನಾವು.
ಹ್ಮ್. ಗೆಳಕೆ ಪಡ್ಕಡಿ. ಹ್ಮ್. ಮತ್ತೆ ಇಲ್ಲಿ ತಡೆ ಹೊಡಿತೀರಾ ಅಂದ್ರೆ ದೃಷ್ಟಿ ಅಮ್ಮ ಹೇಳಿಕೆ ಕೊಟ್ರೆ ಮಾತ್ರ ಹೊಡಿಯೋದಷ್ಟೇ.
ಅವನು ಅಮ್ಮ ಹೇಳೋದು ಮಾತ್ರ ದೃಷ್ಟಿ ತೆಗಿಬೇಕು ಅನ್ನೋ ಮನೋಭಾವನ ಕೊಟ್ಟಿದ್ರೆ ಅದು ಸೂಚನೆನ ಇಲ್ಲಿರುವಂತ ಭಕ್ತಾದಿಗಳಿಗೆ ಹೇಳುತ್ತೆ.
ಹ್ಮ್ ಹ್ಮ್ ಹ್ಮ್. ಯಾವ್ದೇ ರೀತಿ ಮಂಡ್ಲ ಹಾಕಲ್ಲ, ಅಮ್ಮನ್ ಮುಂದೆ ನೇರವಾಗಿ ಹೊಡೆಯುವಂತದ್ದು.
ಅದು ಹೇಳಿದ್ರೆ ಇಲ್ಲ ಇಲ್ಲ, ನೇರವಾಗಿ ಹೊಡೆಯುವಂಥದ್ದು ಆ ದೃಷ್ಟಿಗಳನ್ನು 5 ವಾರ ಮಾಡ್ಬೋದು ಅಮ್ಮ.
ಅದು ಇಷ್ಟು ವಾರ ಅಂತಾನೆ
5 ವಾರದಲ್ಲಿ ಅವ್ರದ್ದು ಬಿಡುಗಡೆ ಆಗಿಲ್ಲ ಅಂದ್ರೆ 9 ವಾರದಲ್ಲಿ ಬಿಡುಗಡೆ ಆಗುತ್ತೆ.
ಮತ್ತೆ ಇಲ್ಲಿ ಇವಾಗ ಮಾಟ ಮಂತ್ರದಿಂದ ನರಳ್ತಿರ್ತಾರೆ. ನಾನ್ ಕೇಳ್ಪಟ್ಟೆ ಇಲ್ಲಿ ಭಕ್ತಾದಿಗಳಿಗೆ ಸಮಸ್ಯೆ ಇತ್ತು, ಆ ಮಾಟ ಮಂತ್ರದಿಂದ ನಾವು ಮುಕ್ತಿ ಪಡೆದಿದ್ದೀವಿ, ಆ ಮಾಟ ಮಂತ್ರ ಮಾಡಿರೋರ್ಗೆ ಅಮ್ಮ ಎಳ್ಕೊಂಬಂದು ಪಾದದ ಹತ್ರ ಬಿಟ್ಕೊಂಡವಳೆ ಅಂತ ಕೇಳ್ಪಟ್ಟೆ. ಅದ್ರ ಬಗ್ಗೆ ಹೇಳೋದಾದ್ರೆ ನೀವು?
ಹೌದು, ಎಷ್ಟೋ ಜನ ಬೇರೆ ಬೇರೆ ವ್ಯಕ್ತಿಗಳಲ್ಲಿ, ಅಂದ್ರೆ ಅಣ್ಣ ತಮ್ಮದಿರಲ್ಲಿ ಕಲಹ ಆಗಿ, ಕೆಟ್ಟ ದೇವತೆಗಳಲ್ಲಿ ಇದಾಗಿ, ಕೈ ಕಾಲು ನೋವಾಗಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿ, ಪ್ರತಿಯೊಂದು ಈ ಸ್ಥಾನದಲ್ಲಿ ಅಮ್ಮ ಏ ದೃಷ್ಟಿ ಕೊಡ್ತಾಳೋ ಅಂದ್ರೆ ಜೀವವನ್ನ ಬದುಸುವಂತ ತಾಯಿ, ಜೀವಂತ ತೆಗೆಯುವಂತ ತಾಯಿ ಅಲ್ಲ.
ಹ್ಮ್ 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 ಹ್ಮ್
ಜೀವವನ್ನ ಅವನ ಹಣೆ ಬರ ಚೆನ್ನಾಗಿದೆ, ಅವನ ಗುರುಬಲ ಚೆನ್ನಾಗಿದೆ ಅಂದ ತಕ್ಷಣ ಅಮ್ಮ ಏನ್ ಹೇಳ್ತಾರೆ, ಎಂತ ಗುರುಬಲ ಕೆಟ್ಟಿದ್ರು ನಾನ್ ಕಾಪಾಡ್ತೀನಿ ಹೋಗು ಅಂತ ಹೇಳುತ್ತೆ.
ಹ್ಮ್. ಅವ್ರಿಂತವ್ರೇ ಆಗಿರ್ಲಿ.
ಎಂತವೇ ಆಗಿರ್ಲಿ, ಈ ಎಂತ ಶತ್ರುಗಳೇ ಆಗಿರ್ಲಿ, ಈ ಸ್ಥಾನಕ್ಕೆ ಎಷ್ಟೋ ಜನ ಅಘೋರಿ ಮಾಂತ್ರಿಕರು ಕೂಡ ಬಂದು ಹೋಗೋರೆ, ಅದು ಕಣ್ಣಿಗೆ ಕಾಣಲ್ಲಮ್ಮ.
ಹ್ಮ್ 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 ಹ್ಮ್
ಈ ಸ್ಥಾನದಲ್ಲಿ ಬಂದು ಹೋಗಿ ಅಂತ ಅಘೋರಿ ಕೂಡ ಕಣ್ಣಿಗೆ ಕಾಣಲ್ಲ, ಆ ದೃಷ್ಟಿ ತಗೊಂಡು ಹೋಗ್ತಾರೆ.
ಹ್ಮ್.
ಅದು ನಮಗ್ ಮಾತ್ರ ಸೂಚನೆ ಕೊಡ್ತಾರೆ ಅಷ್ಟೇ.
ಈ ರೀತಿ ಬಂದಿದೀವಿ ಅಂತ.
ಹ್ಮ್.
ಮಾನವನಲ್ಲಿ ಮಂತ್ರೋದಿ ಕೂಡ ಈ ಸ್ಥಾನದಲ್ಲಿ ಅಮ್ಮ ನನ್ನಿಂದ ಏನಾದ್ರು ತಪ್ಪಾಗಿದ್ರೆ ಕ್ಷಮಿಸಮ್ಮ ಅಂತೆ ಅಡ್ಡಿ ಬಿದ್ದು ಈ ಅಮ್ಮನ ಹತ್ರನೇ ಪ್ರಸಾದವನ್ನು ತಗೊಂಡೋಗಿ ಇವತ್ತು ಚೆನ್ನಾಗಿ ಬೆಳೀತಾ ಇದೆ. ಅಷ್ಟು ಶಕ್ತಿವಂತೆ ತಾಯಿ.
ಮತ್ತೆ ಸಂತಾನ ಭಾಗ್ಯಕ್ಕೆ ಎಲ್ಲಮ್ಮ ಅಂತ ಅಂದಿದ ತಕ್ಷಣ ಬೇಗ ಒಲಿತಾರೆ, ಅದ್ರ ಬಗ್ಗೆ ಹೇಳು.
ಸಂತಾನ ಬಗ್ಗೆ ಅನ್ನೋ 5 ವಾರ ಮಾಡ್ಬೇಕಾಗತ್ತೆ. ಅವರು ಮಾಡುವಂತ ವಿಧಾನಗಳು ಇರ್ತಮ್ಮ.
ಹ್ಮ್.
ಯಾಕಂದ್ರೆ ಕೆಲವು ಹಾಸ್ಪಿಟಲ್ ಆಗಲ್ಲ, 10 ವರ್ಷ ಆಗಿರುತ್ತೆ, 20 ವರ್ಷ ಆಗಿರುತ್ತೆ, ಮಕ್ಕಳಾಗಿಲ್ಲ. ಕೆಲವು ಸಮಸ್ಯೆಗಳನ್ನ ತಾಯಿ ಬಿಚ್ಚ ಹೇಳ್ತಾಳೆ. ಆ ಸಮಸ್ಯೆಯನ್ನು ಬಗೆಹರಿಸ್ಕೊಂಡು ಖಂಡಿತವಾಗಿ ಅವ್ರ ಮಕ್ಕಳಾಗೋದು ಖಂಡಿತ.
ಹ್ಮ್.
ಈಗ ಆಗ್ಲೇ ಒಂದು 7-8 ಜನಕ್ಕೆ ನಾವು ಬಂದ ಮೇಲೆ ಕೊಟ್ಟಿದ್ದಾರೆ.
ಹ್ಮ್.
3 ತಿಂಗಳು 4 ತಿಂಗಳು ಈ ರೀತಿಯಾಗಿ ನಿಂತೈತೆ.
ಅವ್ರ ಏನ್ ಹೇಳಿದಾರೆ ಆ ತಿಂಗಳಿಗೆ ಇದಾಗಿದೆ.
ಆಗುತ್ತೆ ಆಗುತ್ತೆ. ಅಂದ್ರೆ ಅದೇ ತರವಾಗಿ ಪತ್ತೆ ಇರ್ಬೇಕಮ್ಮ. ಸುಮ್ನೆ ಅಮ್ಮ ಕೊಡ್ತಾರೆ ತಗೊಂಡ್ರೆ ಆಗೋಯ್ತು ಅನ್ನೋದು ಲೆಕ್ಕಾಚಾರ.
ಅವ್ರೇನ್ ಹೇಳಿರ್ತಾರೆ?
ಈಗ ಡಾಕ್ಟರ್ ಏನ್ ಮಾಡ್ತಾನೆ, ಮಾತ್ರೆ ಬರೀತಾನೆ, ಆ ಮಾತ್ರೆಯನ್ನು ನುಂಗೋದನ್ನು ಆಗಲ್ಲ. ಅದು ಈ ಶಕ್ತಿ ಒಂದು ಬೇಕು ಅಷ್ಟೇ.
ಹ್ಮ್.
ದೈವನ್ ಶಕ್ತಿ ಇದ್ರೆ ಅದು ಖಂಡಿತವೂ ಮಕ್ಕಳ ಭಾಗ್ಯ ಆಗುತ್ತೆ.
ಹ್ಮ್.
ಮತ್ತೆ ಕೆಲವು ಜನ ಆಯ್ಕೆ ಮಾಡ್ಕೋತಾರೆ, ಏನಂತ ತೊಟ್ಲು ಭಾಗ್ಯ ಕೊಡ್ತೀನಿ ಅಂತ ಹೇಳ್ತಾರೆ, ಮಡ್ಲಕ್ಕಿ ಕೊಡ್ತೀನಿ ಅಂತ ಹೇಳ್ತಾರೆ.
ಹ್ಮ್.
ಈ ರೀತಿಯಾಗಿ ಬಂದು ಸ್ವತಃವಾಗಿ ಅನುದಾನ ಮಾಡುವಂತ ಭಕ್ತಾದಿ ಕೂಡ ಹೇಳದ್ ನಾನಿಷ್ಟೇ.
ಹ್ಮ್.
₹1 ಯಾವ ತಾಯಿಗಾಗಿ ನಿಮ್ಮ ಕೈಯಿಂದ ಏನ್ ಸೇವೆ ಆಗುತ್ತೋ ಅದನ್ನ ಮಾಡಿ ಅಂತ ಹೇಳ್ತೀನಿ.
ಹ್ಮ್.
ಇಷ್ಟನ್ನ ಹೇಳಕ್ ಇಷ್ಟಪಡ್ತೇನೆ.
ಮತ್ತೆ ಇಲ್ಲಿ ಮುಖ್ಯ ದಿನ ಅಂದ್ರೆ ಇಲ್ಲಿ ಬರ್ಬೇಕು ಕ್ಷೇತ್ರಕ್ಕೆ ಅಂತಂದ್ರೆ ಯಾವ ದಿನಗಳಲ್ಲಿ ಓಪನ್ ಇರುತ್ತೆ ದೇವಸ್ಥಾನ?
ಪ್ರತಿ ದಿನಾನು ಓಪನ್ ಇರ್ತಮ್ಮ, ಪ್ರತಿ ದಿನಾನು ಓಪನ್ ಇರುತ್ತೆ.
ಹ್ಮ್.
ಸೋಮವಾರ ಒಂದೇ ದಿನ ಇರಲ್ಲ, ಬಾಕಿ ಎಲ್ಲಾ ಟೈಮಲ್ಲೂ ಓಪನ್ ಇರ್ತಮ್ಮ.
ಹ್ಮ್. ಮತ್ತೆ ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಪೂಜೆ ಯಾವ ತರ,
ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಸಖತ್ತಾಗಿ ಪೂಜೆ ನಡೀತಮ್ಮ.
ಯಾವ ತರ ಪೂಜೆ ನಡೆಯುತ್ತೆ?
ಕೆಲವು ಜನ ಅವರೇ ಬಂದು ನಮ್ ಕಷ್ಟ ಪರಿಹಾರ ಆಗ್ಬೇಕು ಅಂದ್ರೆ ಅವರೇ ತಾನೇ ಬಂದು ಹೋಮ ಗೀಮ ಮಾಡಿಸ್ಕೊಡಿ ಗುರುಗಳೇ ತಾಯಿ ಸನ್ನಿಧಿ ಅಂದ್ರೆ ನಾವು ಅದನ್ನು ಮಾಡ್ಕೊಡ್ತೀವಿ.
ಹ್ಮ್. ಹ್ಮ್.
ಅದಕ್ಕೂ ನಾವು 1 ರೂಪಾಯಿ ಚಾರ್ಜ್ ತಗೊಳ್ಳಲ್ಲಮ್ಮ. ಅವ್ರಿಗೆ ಏನ್ ಕನ್ಸಲ್ಟ್ ಮಾಡ್ತೀವಿ ಪೂಜಾರಿಗಳಿಗೆ, ಅವ್ರು ಬಂದು ಅವ್ರು ಹೋಮ ಮಾಡ್ಕೊಡ್ತಾರೆ. ಸ್ವತಃ ಅವ್ರ ಫ್ಯಾಮಿಲಿ ಸಮೇತ ಬಂದ್ ಮಾಡ್ಬೋದು, ಒಬ್ಬರೇ ಮಾಡಂಗಿಲ್ಲ. ಅವ್ರ ಫ್ಯಾಮಿಲಿ ಸಮೇತವಾಗಿ ಬಂದು ಕುಂತ್ಕೊಂಡು
ಯಾರನ್ನ ಬರ್ಲಿ, ಅಮ್ಮ ಉಂಟು ಅವ್ರು ಉಂಟು.
ಅವ್ರು ಉಂಟು ಅಷ್ಟೇ.
ಹ್ಮ್.
ಇಲ್ಲೇನು ಚಾರ್ಜ್ ಮಾಡಲ್ಲಮ್ಮ.
ಹ್ಮ್.
ಹೋಮ ಮಾಡ್ಬೇಕಾದ್ರೂ ಇಷ್ಟು ಚಾರ್ಜ್ ಆಗುತ್ತೆ ಇಲ್ಲ, ಅಮ್ಮ ಉಂಟು ನೀವು ಉಂಟು ಮಾಡಿಸ್ಕೊಳ್ಳಿ, ನೀವು ಉದ್ಧಾರ ಆಗಿ ಅಂತ ನಾವು ಬಯಸ್ತೀವಿ.
ಹ್ಮ್.
ಈ ರೀತಿಯಾಗಿ
ಇಲ್ಲಿ ಬರ್ಬೇಕು ಅಂದ್ರೆ ಯಾವ ರೂಟಲ್ಲಿ ಬರ್ಬೇಕು?
ಮೈಸೂರಿಂದ 25 ಕಿಲೋಮೀಟರ್ ಆಗುತ್ತೆ ಬಿಳಿಕೆರೆ ಅಂತ ಸಿಗುತ್ತೆ. ಬಿಳಿಕೆರೆಯಿಂದ ದಾಸ್ತಿಕೊಳ, ದಾಸ್ತಿಕೊಳ 2.5 ಕಿಲೋಮೀಟರ್ ಆಗುತ್ತೆ. ಇದು ಜಮೀನಲ್ಲಿ ಕಾಡಲ್ಲಿ ಇರುವಂತದ್ದು, ಅರಣ್ಯ ಪ್ರದೇಶದಲ್ಲಿ ಇರುವಂತದ್ದು ಅಮ್ಮ.
ಹ್ಮ್.
ಇಲ್ಲಿ ಸಪ್ತಮಾತೃಕೆಯಾಗಿ ಈಗ ನಮ್ಗೆ ಒಂದೊಂದಾಗಿ ಸಿಗ್ತಾ ಇದೆ. ಈಗ ತಾಯಿ ಮೊದಲಾಗಿ ಬಂದು ಸ್ಥಾಪನೆ ಆಗಿರುವಂತದ್ದು.
ಹ್ಮ್.
ಮುಂದ್ಗಡೆ ಚಾಮುಂಡೇಶ್ವರಿ ಸಿಕ್ಕತ್ತೆ.
ಹ್ಮ್.
ಅದ್ರ ಪಕ್ಕದಲ್ಲಿ ಒಂದು ಚಿಕ್ಕಮ್ಮ ಇದನ್ನ ವಿಗ್ರಹನ ಸಿಕ್ಕತ್ತೆ, ಕಲ್ಲಲ್ಲಿ ಮೂಡಿ ಬಂದಿರುವಂತ ಕುದುರೆ ಮೇಲೆ ಓಡ್ತಾಳೆ ಈ ಕಡೆದು.
ಹ್ಮ್. ಇಷ್ಟೆಲ್ಲ ಮಾಹಿತಿ ನೀಡಿದ್ದೇನೆ.